Shravana masa ಅಂದ್ರೆ ಸಾಕು ಶುಭಕರವಾದ ಹಬ್ಬಗಳ ವರಗಳ ಮಾಸ ಅಂತ ಹೇಳ್ಬೇಕು. ಅದರಲ್ಲೂ ಶ್ರಾವಣದ ಹುಣ್ಣಿಮೆಯ ಮುಂದಿನ ದಿನ ಶುಕ್ರವಾರ ಬಂತು ಅಂದ್ರೆ ಸಾಕು ಹೆಣ್ಮಕ್ಳೆಲ್ಲರಿಗೂ ಅಚ್ಚುಮೆಚ್ಚು ಪ್ರೀತಿಕರವಾದ ದಿನ ಆಗಿರುತ್ತೆ. ಅದು ಯಾಕೆ ಅಂದ್ರೆ ಯಾವಾಗ ಯಾವಾಗ ವೈಭವೋಪೇತವಾಗಿ ವರಗಳನ್ನ ಪ್ರಸಾದಿಸುವ varamahalakshmi ವ್ರತವನ್ನ ನಾವೆಲ್ಲ ಆಚರಿಸುತ್ತೇವೆ ಎಂದು ಸಂವತ್ಸರವಿಡೀ ಈ ಹಬ್ಬಕ್ಕಾಗಿ ಉಲ್ಲಾಸದಿಂದ ಉತ್ಸಾಹದಿಂದ ಹೆಂಗಳೆಯರೆಲ್ಲ ಕಾಯ್ತಾ ಇರ್ತಾರೆ ಅನ್ನೋದು ಪ್ರತಿಯೊಬ್ಬರಿಗೂ ತಿಳಿದಿರುವ ವಿಷಯವೇ. ಇನ್ನು ಈ varamahalakshmi ವ್ರತವನ್ನ ಆಚರಿಸುವ ಸಮಯದಲ್ಲಿ ನಾವು ಪಾಲಿಸಲೇಬೇಕಾದ ಕೆಲವು ಮುಖ್ಯವಾದ ನಿಯಮಗಳನ್ನ ಈಗ ತಿಳಿದುಕೊಳ್ಳೋಣ. varamahalakshmi ವ್ರತವನ್ನ ಆಚರಿಸುವಾಗ ಪ್ರಪ್ರಥಮವಾಗಿ ನಾವು ಅಗತ್ಯವಾಗಿ ಮಾಡಬೇಕಾದ ಕೆಲವು ನಿಯಮಗಳಿವೆ. ಅವೇನಪ್ಪಾ ಅಂದ್ರೆ, ವಿಳೆದೆಲೆಯ ಮೇಲೆ ಅಡಿಕೆ ಬೆಟ್ಟವನ್ನ ಇಟ್ಟು ಗಣಪತಿಯನ್ನ ಆಹ್ವಾನಿಸಿ ಗಣಪತಿಯನ್ನ ಪೂಜಿಸಬೇಕು. ಅಂತೆಯೇ ಅರಿಶಿಣದಿಂದ ಗೌರಿ ದೇವಿಯನ್ನ ಮಾಡಿಕೊಂಡು ಅರಿಶಿಣ ಕುಂಕುಮ ಗಂಧ ಹೂಗಳಿಂದ ಶೃಂಗಾರಿಸಿ ಪೂಜಿಸಬೇಕು. ಹಾಗೆಯೇ ಧೂಪ ದೀಪಗಳನ್ನ ಬೆಳಗಲು ಅಣಿ ಮಾಡಿಕೊಂಡು ಇಟ್ಕೊಂಡಿರ್ಬೇಕು. ಇನ್ನು ಪೂಜೆಗೆ ಕುಳಿತುಕೊಂಡು ಮೊದಲಿಗೆ ಗಣಪತಿಯನ್ನ ಅರಿಶಿಣ ಕುಂಕುಮ ಗಂಧ ಹೂಗಳಿಂದ ಪೂಜಿಸಿ ಪ್ರಾರ್ಥಿಸಿಕೊಂಡು ಕೊಬ್ಬರಿ ಬೆಲ್ಲದ ನೈವೇದ್ಯದ ಜೊತೆಗೆ ಓಂ ಗಂ ಗಣಪತಯೇ ನಮಃ ಎಂದು ಸ್ಮರಿಸುತ್ತಾ ಆದಷ್ಟು ಬಾರಿ ಆ ಗಜಾನನನ್ನ ಪ್ರಾರ್ಥಿಸುತ್ತಾ ಕನಿಷ್ಠವಾಗಿ ಹನ್ನೊಂದು ಬಾರಿಯಾದರೂ ಧ್ಯಾನಿಸಿ ಪೂಜಿಸಿದ ನಂತರವೇ ವರಮಹಾಲಕ್ಷ್ಮಿಯ ವ್ರತವನ್ನ ಆಚರಿಸಲು ಆರಂಭಿಸಬೇಕು. ಹೀಗೆ ಗಣಪತಿಯನ್ನ ಧೂಪ ದೀಪ ನೈವೇದ್ಯಗಳಿಂದ ಪೂಜಿಸಿದ ನಂತರ varamahalakshmi ವ್ರತವನ್ನ ನಾವು ಆಚರಿಸಲು ಆರಂಭಿಸಬೇಕು. ಇನ್ನು ಈ ಪೂಜೆಯಲ್ಲಿ ತಪ್ಪದೆ ತಿಳಿಯಬೇಕಾದ ವಿಷಯವೇನೆಂದ್ರೆ, ಶ್ರೀಮನ್ನಾರಾಯಣ ಸಮೇತಳಾದ ಶ್ರೀ ಮಹಾಲಕ್ಷ್ಮಿಯ ಚಿತ್ರಪಟವನ್ನಾಗಲಿ ಅಥವಾ ಪ್ರತಿಮೆಯನ್ನಾಗಲಿ ಮಾತ್ರವೇ ಇಟ್ಟು ಪೂಜೆಯಲ್ಲಿ ಪೂಜಿಸತಕ್ಕದ್ದು. ಆದ್ರೆ ಬರಿಯ ಮಹಾಲಕ್ಷ್ಮಿಯೊಬ್ಬಳೇ ಇರುವ ಚಿತ್ರಪಟಗಳನ್ನಾಗಲಿ ಅಥವಾ ಪ್ರತಿಮೆಯನ್ನಾಗಲಿ ಇಟ್ಟು ಪೂಜಿಸಬಾರದು. ಒಂದು ವೇಳೆ ಅಂತ ಚಿತ್ರಪಟವಾಗಲಿ ಪ್ರತಿಮೆ ಆಗಲಿ ಇಲ್ಲದೆ ಇರುವವರು ಅದಕ್ಕೆ ಬದಲಾಗಿ ವರಮಹಾಲಕ್ಷ್ಮಿಯನ್ನ ಎಲ್ಲಿ ಪ್ರತಿಷ್ಠಾಪಿಸಲು ಸಂಕಲ್ಪ ಮಾಡಿಕೊಂಡಿದ್ದೀರೋ ಅಲ್ಲಿ ಎಂಟು ದಳಗಳಿಂದ ಕೂಡಿದ ರಂಗವಲ್ಲಿಯನ್ನ ಹಾಕಿ ಅದರ ಮೇಲೆ ಅರಿಶಿಣ ಕುಂಕುಮ ಹೂಗಳಿಂದ ಅಲಂಕರಿಸಿ ಆ ರಂಗವಲ್ಲಿಯ ಮೇಲೆ ಶ್ರೀ ಮಹಾಲಕ್ಷ್ಮಿಯನ್ನ ಸ್ಥಾಪಿಸಿದರೆ ಅಲ್ಲಿ ಶ್ರೀ ಲಕ್ಷ್ಮೀನಾರಾಯಣರ ಸಾನ್ನಿಧ್ಯದೊಂದಿಗೆ varamahalakshmi ಪೂಜೆಯನ್ನ ಮಾಡಿಕೊಂಡಂತೆ ಆಗುತ್ತದೆ. ಅಂತೆಯೇ ಪವಿತ್ರವಾದ ದೋರಬಂಧನ, ಒಂಬತ್ತು ಎಳೆಯ ನೂಲನ್ನ ಅಥವಾ ದಾರವನ್ನ ತೆಗೆದುಕೊಂಡು ಅದಕ್ಕೆ ಅರಿಶಿಣವನ್ನ ಚೆನ್ನಾಗಿ ನೀರಿನಿಂದ ಹಚ್ಚಿ ಒಂಬತ್ತು ಗಂಟುಗಳನ್ನ ಹಾಕಿ ಆ ಗಂಟುಗಳ ನಡುವೆ ಹೂಗಳನ್ನ ಸೇರಿಸಿ ಗಂಟು ಹಾಕೊಳ್ಬೇಕು. ಒಂದೊಂದು ಗಂಟಿಗೂ ಅರಿಶಿಣ ಕುಂಕುಮವನ್ನ ಹಚ್ಚಿ ಪ್ರಾರ್ಥಿಸಿಕೊಳ್ಳಬೇಕು. ಹೀಗೆ ತಯಾರಿಸಿದ ದಾರವನ್ನ ಅಥವಾ ದೋರವನ್ನ ವರಮಹಾಲಕ್ಷ್ಮಿಗೆ ಸಮರ್ಪಿಸಿ ಬಾಗಿಣದಲ್ಲಿ ಮತ್ತೊಂದನ್ನ ಇಟ್ಟು ಮಹಾಲಕ್ಷ್ಮಿ ವ್ರತವನ್ನ ಮಾಡುವವರು ತಮ್ಮ ಬಲಗೈಗೆ ಮತ್ತೊಂದನ್ನ ಕಟ್ಟಿಕೊಳ್ಳಬೇಕು. ಹೀಗೆ ಮೂರು ದಾರಗಳನ್ನ ಮಾಡಿಕೊಳ್ಳಬೇಕು. ಇನ್ನು ಬಾಗಿಣ ಕೊಡುವುದು ಒಂದು ಮುಖ್ಯ ಘಟ್ಟ varamahalakshmi ವ್ರತದಲ್ಲಿ. ಹೌದು, ಅದು ಮುಖ್ಯವಾದ ಭಾಗ. ಯಾಕಂದ್ರೆ ಸುಹಾಸಿನಿಯರಿಗೆ ಬಾಗಿಣ ಕೊಡುವುದು ಅದನ್ನ ಅವರವರ ಶಕ್ತ್ಯಾನುಸಾರ ಕೊಡಬಹುದು. ಇಷ್ಟೇ ಕೊಡಬೇಕು ಅಷ್ಟೇ ಕೊಡಬೇಕು ಅಂತ ಏನು ನಿಯಮ ಇಲ್ಲ. ಆದರೂ ಅದರಲ್ಲಿ ಕೆಲವು ಮುಖ್ಯವಾದ ವಸ್ತುಗಳನ್ನ ಇಡಲು ಮರೆಯಬಾರದು. ಅವು ಯಾವುವು ಎಂದರೆ ಅರಿಶಿಣ, ಕುಂಕುಮ, ತಾಂಬೂಲ, ಹಣ್ಣು, ತೆಂಗಿನಕಾಯಿ, ಹನ್ನೆರಡು ಹಸಿರು ಬಳೆಗಳು, ಹೂಗಳು, ಹಾಗೆಯೇ ಉಡಿ ತುಂಬಲು ಹಸಿ ಕಡಲೆ, ಮತ್ತೆ ಬಾಗಿಣದಲ್ಲಿ ಇಡಲು ಹಸಿ ಕಡಲೆ, ಒಂದು ಕುಪ್ಪುಸದ ಕಣ, ಕಾಡಿಗೆ ಡಬ್ಬಿ, ಕನ್ನಡಿ, ಬಾಚಣಿಕೆ, ದಕ್ಷಿಣ, ಹೀಗೆ ಒಂಬತ್ತು ಎಳೆಯ ದಾರದ ಜೊತೆಗೆ ಇವೆಲ್ಲವನ್ನು ತಪ್ಪದೆ ಇರುವಂತೆ ನೋಡಿಕೊಳ್ಳಬೇಕು ವ್ರತವನ್ನ ಆಚರಿಸುವವರು. ಇನ್ನು ಈ ಬಾಗಿಣವನ್ನ ಮೊದಲಿಗೆ ನಾವು ಶ್ರೀ ವರಮಹಾಲಕ್ಷ್ಮಿಗೆ ಸಮರ್ಪಿಸಿ ಪ್ರಾರ್ಥಿಸಿಕೊಳ್ಳಬೇಕು. ತದನಂತರ varamahalakshmi ವ್ರತದಲ್ಲಿ ಪಾಲಿಸಲೇಬೇಕಾದ ಮತ್ತೊಂದು ನಿಯಮ ಏನು ಅಂದ್ರೆ, ವರಮಹಾಲಕ್ಷ್ಮಿ ಪೂಜೆಯಿಂದ ಮನೆಯನ್ನ, ಮನೆಯ ಸುತ್ತಮುತ್ತಲಿನ ಸ್ಥಳವನ್ನ ನಾವು ಹೇಗೆ ಪರಿಶುಭ್ರವಾಗಿ, ನಿರ್ಮಲವಾಗಿ, ಪವಿತ್ರವಾಗಿ ಇಟ್ಟುಕೊಳ್ಳುತ್ತೇವೆಯೋ ಹಾಗೆಯೇ ನಮ್ಮ ಮನಸ್ಸನ್ನ ಸಹ ನಿರ್ಮಲವಾಗಿ, ಪವಿತ್ರವಾಗಿ ಇಟ್ಟುಕೊಂಡು ಆ ತಾಯಿಯನ್ನ ಧ್ಯಾನಿಸುತ್ತಾ ಯಾವುದೇ ರೋಷ, ಆವೇಶ, ದ್ವೇಷಗಳಿಲ್ಲದೆ, ಅಷ್ಟೇ ಅಲ್ಲದೆ ಯಾವುದೇ ಬಗೆಯ ಆಡಂಬರ ಆರ್ಭಾಟಗಳಿಲ್ಲದೆ, ಆರ್ಭಾಟಗಳನ್ನ ಮಾಡದೆ ಕೇವಲ ಭಕ್ತಿ, ಶ್ರದ್ಧೆ, ಪ್ರಪತ್ತಿಯಿಂದ ಈ ವ್ರತವನ್ನ ಆಚರಿಸಬೇಕು. ಹಾಗೆಯೇ ಅಂದು ಒಬ್ಬ ಸುಹಾಸಿನಿ ಮುತ್ತೈದೆಯನ್ನಾದರೂ ಕರೆದು ಕಾಲು ತೊಳೆದು ಅರಿಶಿಣ ಹಚ್ಚಿ ಅರಿಶಿಣ, ಕುಂಕುಮ, ಗಂಧವನ್ನ, ಹೂಗಳನ್ನ ಮುಡಿಯಲು ಕೊಟ್ಟು ಬಲಗೈಗೆ ಒಂಬತ್ತು ಎಳೆಯ ದಾರವನ್ನ ಕಟ್ಟಿ ನಂತರ ಬಾಗಿಣವನ್ನು ಕೊಟ್ಟು ಅವರಿಂದ ಆಶೀರ್ವಾದವನ್ನ ಪಡೆಯಬೇಕು. ಹೀಗೆ ಶಕ್ತ್ಯಾನುಸಾರ ಇದ್ದುದರಲ್ಲಿಯೇ ತೃಪ್ತಿಯಿಂದ ಸಾಂಪ್ರದಾಯಿಕವಾಗಿ ವರಮಹಾಲಕ್ಷ್ಮಿ ವ್ರತವನ್ನ ಆಚರಿಸಿದ್ರೆ ಆ ಮಹಾತಾಯಿ ಸಂತುಷ್ಟಳಾಗಿ ನಾವು ಕೇಳುವುದಕ್ಕಿಂತ ಮುಂಚೆಯೇ ನಮ್ಮ ಮನಸ್ಸಿನ ಕೋರಿಕೆಗಳನ್ನ ಅರಿತು, ನಾವು ಕೇಳುವುದಕ್ಕಿಂತ ಮೊದಲೇ ನಮ್ಮ ಮನಸ್ಸಿನ ಕೋರಿಕೆಗಳನ್ನ ಅರಿತು ಅವುಗಳನ್ನ ನೆರವೇರಿಸುತ್ತಾಳೆ ಆ varamahalakshmi.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.